Hi ಎಲ್ರಿಗೂ, welcome back to our YouTube channel. June twenty ಫಸ್ಟ್ಗೆ ನಮ್ಮ ಮಾವ ಇಂಡಿಯಾಕ್ಕೆ ಹೋಗಿ ಜುಲೈ ಸೆವೆಂತ್ಗೆ ವಾಪಸ್ ಅಮೇರಿಕಕ್ಕೆ ಬಂದರು. ಅವಾಗ ಮಾಡಿದ ವೀಡಿಯೋ ಇದು.
ಕಾರಣಾಂತರಗಳಿಂದ ವೀಡಿಯೋ ಹಾಕೋದು ಸ್ವಲ್ಪ ತಡ ಆತಿತ್ತು. ಹೇಳ್ಕಂದ್ರೆ ನಾ ಈ Boston Airportಗೆ ಹೋಗ್ತಾ ಇಪ್ಪುದು ಫಸ್ಟ್ ಟೈಮು. ಮೊದಲು ಬಂದದ್ದು ಅಲ್ಲಿಂದ ಹೋಗ್ತಾ ಇಪ್ಪುದು ಇದೇ ಸಲ.
ಈಗ ನಾವು ಸಿಟಿ ಕಡೆ ಹೋಗ್ತಾ ಇಪ್ಪುದ್ರಿಂದ ಇಲ್ಲೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರುತ್ತೆ, ಬೆಂಗಳೂರಲ್ಲಿ ಹೆಂಗಿರುತ್ತೋ ಹಾಗೆ. ಅದ್ರ ಜೊತೇಲಿ ಇಲ್ಲಿ ಟನಲ್ಗಳನ್ನು, ಸೇತುವೆಗಳನ್ನೆಲ್ಲ ಡಿಫ್ರೆಂಟಾಗಿ ಚಂದ ಚಂದ ಮಾಡಿ ಕಟ್ಟಿರ್ತರು. ನಮ್ಮ ಆಶ್ಲ್ಯಾಂಡ್ ಮನೆಯಿಂದ ಏರ್ಪೋರ್ಟಿಗೆ ಹೋಯ್ಕಂದ್ರೆ ಟೋಟಲ್ ಮೂರು ಟನಲ್ ಸಿಕ್ಕತ್ತು, ಅದನ್ನು ಪಾಸ್ ಮಾಡ್ಕೊಂಡು ಹೋಯ್ಕು. ಆ ಟನಲ್ಗಳು ಫಸ್ಟ್ ಒನ್ Prudential tunnel, ಮತ್ತೊಂದು Fort Point Channel Tunnel, last one Ted Williams Tunnel. ಇದಿಷ್ಟು ಟನಲ್ ಇಂಟರ್ ಸ್ಟೇಟ್ ಹೈವೇ ನೈಂಟಿಯಿಂದ ಪಾಸ್ ಆಗುತ್ತೆ. ಈಗ ನಮ್ಗೆ ಆಚೆ ಈಚೆ ಎಲ್ಲ ಬಿಲ್ಡಿಂಗ್ಸ್ ಕಾಣ್ತಿತ್ತಲ್ಲ, ಇದು ಪೂರ್ತಿ Boston city. ಮ್ಯಾಸಚೂಸೆಟ್ಸಲ್ಲಿ ಒಂದು ಮೇಯ್ನ್ ಸಿಟಿ ಇದು Boston ಅಂದರೆ. ತುಂಬ ಇಂಡಸ್ಟ್ರಿಯಲ್ ಏರಿಯಾ ಇದೆ ಇಲ್ಲಿ. ಇದೆಲ್ಲ ಸಣ್ಣ ಸಣ್ಣ ಅಂಡರ್ ಪಾಸು, ಮಾಮೂಲಿ ಊರಲ್ಲೆಲ್ಲ ಇರುತ್ತಲ್ಲ ಹಾಗೆ. ಇಲ್ಲೆಲ್ಲೆಲ್ಲ ಸುರಂಗ ಮಾರ್ಗ ಕಾಣ್ತಿತ್ತಲ್ಲ, ಅದೆಲ್ಲದ್ರ ಮೇಲೂ ಬಿಲ್ಡಿಂಗ್ಸ್ ಇತ್ತು. ಅದಕ್ಕಾಗಿ ಅಲ್ಲೂ ಟನಲ್ ಬಂದಿರುತ್ತು. ಬಿಲ್ಡಿಂಗ್ಸ್ ಮಾತ್ರ ಅಲ್ಲ, ಪಾರ್ಕಿಂಗ್ ಲಾಟ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ಮಾಲ್ಸ್ ಇರ್ಬೋದು. ಹಾಗೆ ಮೇಲೆ ಮಾಮೂಲಿ ಈಗ ನಗರಗಳಿಗೆ ಹೋಗೋ ಸಣ್ಣ ಸಣ್ಣ ರೋಡು ಅದೆಲ್ಲ ಇರುತ್ತೆ. ಇಲ್ಲಿ ಬೇರೆ ಬೇರೆ ಎಕ್ಸಿಟ್ ಇರುತ್ತೋ, ಆ ಎಕ್ಸಿಟ್ ತಗೊಂಡು ಆ ಮೇಲಿರೋ ಪಾರ್ಟಿಗೆ ನಾವು ಹೋಯ್ಲಕ್. ಇಲ್ಲಿ ರೋಡ್ ರೂಲ್ಸ್ ಎಲ್ಲ ಒಳ್ಳೆ ಫಾಲೋ ಮಾಡ್ತರು. ಪೊಲೀಸ್ ಎಲ್ಲ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಇರ್ತರು. ಆಲ್ಮೋಸ್ಟ್ ರೋಡಲ್ಲೆಲ್ಲ ಮಧ್ಯೆ ಮಧ್ಯೆ ನಿಂತ್ಕೊಂಡಿರ್ತರು. ರೂಲ್ಸ್ ಬ್ರೇಕ್ ಆದ ಕೂಡಲೇ ಸೈರನ್ ಹಾಕೊಂಡು ಬಂದು ತಪ್ಪು ಮಾಡಿದ್ರೆ ವಾರ್ನ್ ಮಾಡ್ತಾರೆ, ಅಥವಾ ದೊಡ್ಡ ತಪ್ಪಾಗಿದ್ದರೆ ಪೆನಾಲ್ಟಿ ಹಾಕ್ತರು. ಮತ್ತು ಹೈವೇಲಿ ಮಾತ್ರ ಓವರ್ಟೇಕ್ ಮಾಡ್ಲಕ್ಕು, ಮಾಮೂಲಿ ಒಳ ಒಳ ರೋಡ್ ಇರುತ್ತಲ್ಲ ಅಲ್ಲೆಲ್ಲ ಓವರ್ಟೇಕ್ ಮಾಡೋಕ್ಕಿಲ್ಲ. ಮುಂದಿನವರೆಲ್ಲ ಎಷ್ಟು ಸ್ಲೋ ಹೋತಿರ್ತರೋ ನೀವು ಅಷ್ಟೇ ಸ್ಲೋ ಹೋಯ್ಕು. ಇದೀಗ ನಾ ಹೇಳೋದು ಮೂರು ಟನಲಲ್ಲೂ ಫಸ್ಟು ಟನಲ್ಲು Prudential tunnel. ಈ ಟನಲ್ಲು Bostonನ ಬ್ಯಾಕ್ ಬೇ ಪ್ರದೇಶದಲ್ಲಿತ್ತು. ಸುಮಾರು ಝೀರೋ ಪಾಯಿಂಟ್ ಸಿಕ್ಸ್ ಮೈಲಿ ಅಂದರೆ zero point nine seven kilometre ಅಷ್ಟು ಉದ್ದ ಇತ್ತಿದು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಓಪನ್ ಆದ್ದು. ಇದ್ರ ಮೇಲೆ Prudential Tower ಅಂತ ಇತ್ತು. ಅದು Bostonನಲ್ಲಿ ಒನ್ ಆಫ್ the important ಗಗನಚುಂಬಿ ಕಟ್ಟಡ. ಏಳ್ನೂರ ನಲವತ್ತೊಂಬತ್ತು ಅಡಿ ಉದ್ದ, ಐವತ್ತೆರಡು ಮಹಡಿ ಇತ್ತು ಅದರಲ್ಲಿ. ನ್ಯೂ ಇಂಗ್ಲೆಂಡಲ್ಲಿ ದೊಡ್ಡ ಕಟ್ಟಡಗಳಲ್ಲಿ ಒಂದು.
ಸ್ಕೈ ಸ್ಕ್ರೇಪರ್ ಅಂತಾರಲ್ಲ.
ಆ ಟವರನ್ನು ಒಕೇಶನಿಗೆ ತಕ್ಕಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಲೈಟ್ ಹಾಕಿ ಚೆಂದ ಮಾಡ್ತಾರಂತೆ. ಹಾಲಿಡೇಸು, Boston ಸ್ಪೋರ್ಟ್ಸ್ ಟೀಮಿಗೆಲ್ಲ ಸಪೋರ್ಟ್ ಮಾಡೋ ಥರ ಎಲ್ಲ ಲೈಟಿಂಗ್ ಮಾಡ್ತಾರಂತೆ. ಮೊದಲು ಅಂದರೆ ಟ್ವೆಂಟಿ ಟ್ವೆಂಟಿಯಲ್ಲೂ ಸ್ಕೈ ವಾಕರ್ ಅಬ್ಸರ್ವೇಟ್ರಿ ಅಂಥೇಳಿ ಒಂದು ವೀಕ್ಷಣಾ ಸ್ಥಳ ಇದ್ದಿತ್ತಂಬ್ರು. ಅದರಲ್ಲೂ ತ್ರೀ ಸಿಕ್ಸ್ಟಿ Boston city view ಮತ್ತು ಚಾರ್ಲ್ಸ್ ನದಿ ಹಾಗೆ ಅಟ್ಲಾಂಟಿಕ್ ಮಹಾಸಾಗರನ ಕಾಣ್ಲಕ್ಕಿದ್ದಿತ್ತು. ಆದರೆ ಅದನ್ನು ಕ್ಲೋಸ್ ಮಾಡಿದರು. ಈ ಟನಲ್ ಮೇಲೆ ಪ್ರುಡೆನ್ಷಿಯಲ್ ಸೆಂಟರ್ ಅಂತ ದೊಡ್ಡ ಶಾಪಿಂಗ್ ಮಾಲು. ಅದರಲ್ಲಿ ಟೋಟಲ್ ಎಪ್ಪತ್ತೈದು ಶಾಪ್ಸ್ಗಿಂತ ಜಾಸ್ತಿ ಶಾಪ್ಸ್ ಇತ್ತು. ಹಾಗೆ ರೆಸ್ಟೋರೆಂಟ್ ಕೂಡ ಇದೆಯಂತೆ. ಇಷ್ಟಿಷ್ಟು ಉದ್ದುದ್ದ ಟನಲ್ ಇದ್ದರೆ ಆಲ್ಮೋಸ್ಟ್ ಎಂತ ಅಂದ್ಕಣ್ಕಂದ್ರೆ ನಾವು ಒಂದೇ ಟನಲ್ ಮೇಲೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅದೆಲ್ಲ ಇರುತ್ತೋ ಅಥವಾ ನೀರೊಳಗೆ ನಾವಿತ್ತಂತ.
ರೋಡ್ ಪಕ್ಕದಲ್ಲೇ ಟ್ರೈನ್ ಇತ್ತು. ರೋಡ್ ಮಧ್ಯದಲ್ಲೂ ಟ್ರೈನ್ ಪಾಸ್ ಆಗ್ತಿಲ್ಲಿ ಊರಿನ ಥರನೇ. ಹಾಗೆ ಇಲ್ಲೂ ಗೂಡ್ಸ್ ಟ್ರೈನು, ಮಾಮೂಲಿ ಪ್ಯಾಸೆಂಜರ್ ಟ್ರೈನ್ ಅಂತೆಲ್ಲ ಇರುತ್ತೆ. ನಾನು ಆ ಟ್ರ್ಯಾಕ್ ಕಂಪ್ಕು ಟ್ರೈನ್ ಬಂದರೆ ಒಳ್ಳೆ ಆತಿತ್ತಂತ ಇವರಿಬ್ಬರ ಹತ್ರ ಹೇಳ್ತಿದ್ದೆ. ಅಲ್ಲೊಂದು ಫ್ಲೈಟು ಟೇಕ್ ಆಫ್ ಆತಿತ್ತು ಕಾಣಿ. ನಾನು ಹಂಗೆ ಹೇಳೋಕ್ಕೂ ಟ್ರೈನ್ ಬಪ್ಪಕ್ಕೂ ಸಮ ಆಯಿತು. ಈ ಟ್ರೈನ್ ಹಿಂಗೆ ಮುಂದೆ ಹೋಗಿ ಅಂಡರ್ ಗ್ರೌಂಡಿಗೆ ಹೊತ್ತು ಟನಲ್ ಒಳಗೆ. ನಾನು ಅದೇ ಇವ್ರ ಹತ್ರ ಹೇಳ್ತಿದ್ದೆ, ನಮ್ಮ ಕೆಳಗೆ ಟ್ರೈನ್ ಹೋತಿತ್ತು, ನಾವು ರೋಡ್ ಮೇಲೆ, ನಮ್ಮ ಮೇಲೆ ಬ್ರಿಡ್ಜು, ಬ್ರಿಡ್ಜ್ ಮೇಲೆ ಬಿಲ್ಡಿಂಗ್ಸು ಮತ್ತು ಬೇರೆ ರೋಡು, ಅದ್ರ ಮೇಲೆ ಫ್ಲೈಟ್ ಹೋತಿತ್ತು ಅಂತ ಹೇಳಿ. ಒಟ್ಟು ಒಳ್ಳೆ ಗಮ್ಮತ್ತಿತ್ತಂತ ಹೇಳ್ತಿದ್ದೆ ನಾನು.
ಇದು second tunnel, Fort Point Channel tunnel. Big Dig ಎನ್ನೋ ಯೋಜನೆ ಅಡಿಯಲ್ಲಿ ಟೂ ತೌಸಂಡ್ ತ್ರೀಯಲ್ಲಿ ಕನ್ಸ್ಟ್ರಕ್ಟ್ ಆಗಿದ್ದಿದ್ದು. ಮುನ್ನೂರ ಎಪ್ಪತ್ತು ಮೀಟರ್ ಉದ್ದ ಇದೆ. ಈ ಮುನ್ನೂರ ಎಪ್ಪತ್ತರಲ್ಲಿ ಇನ್ನೂರಿಂದ ಇನ್ನೂರೈವತ್ತು ಮೀಟ್ರು ನೀರಡಿನೇ ಇತ್ತು. ಸೌತ್ ಬಾಸ್ಟನ್ ಭಾಗದಲ್ಲಿ Boston Convention and Exhibition Center, Seaport Boulevard ಮತ್ತು ಹೊಸ ಆಫೀಸ್ ಮತ್ತು ರೆಸಿಡೆನ್ಷಿಯಲ್ ಏರಿಯಾಗಳಿವೆ. ಡೌನ್ ಟೌನ್ ಬಾಸ್ಟನ್ ಭಾಗದಲ್ಲಿ South Station, Federal Reserve Bank, financial district ಬಿಲ್ಡಿಂಗ್ಗಳು ಇವೆ. ಹಾಗೆ ಸಮ್ಮರ್ ಸ್ಟ್ರೀಟ್ ಬ್ರಿಡ್ಜ್ ಮತ್ತು ಕಾಂಗ್ರೆಸ್ ಸ್ಟ್ರೀಟ್ ಬ್ರಿಡ್ಜ್ ಕೂಡ ಈ ಸುರಂಗದ ಮೇಲಿದೆ. ಟ್ರಾಫಿಕ್ ಕಮ್ಮಿ ಮಾಡೋದೇ ಈ ಟನಲ್ಗಳ ಉದ್ದೇಶ ಆಗಿರುತ್ತೆ. ಈ ಟನಲ್ ಇರೋಕ್ಕಿಂತ ಮುಂಚೆ ಮೊದಲು ಡೌನ್ ಟೌನಿಗೆಲ್ಲ ಹೋಗಿ ಸುತ್ತಾಡಿ ಆಮೇಲೆ ಲೋಗನ್ ಏರ್ಪೋರ್ಟಿಗೆ ಹೋಗಬೇಕಿತ್ತು. ಅದು ಇನ್ನೂ ಟೈಮ್ ತಗೊಳ್ತಿತ್ತು. ಅದನ್ನು ಕಮ್ಮಿ ಮಾಡೋದಕ್ಕೆ ಈ ಟನಲ್ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಬರ್ತಾ ಇರುವಂಥ ಟನಲ್ ಹೆಸರು ಟೆಡ್ ವಿಲಿಯಮ್ಸ್ ಟನಲ್ ಅಂತ. ಇದು ನೀರಿನ ಒಳಗೆ ತೊಂಬತ್ತು ಫೀಟ್ ಆಳದಲ್ಲಿತ್ತು. ನಾರ್ತ್ ಅಮೇರಿಕಾದಲ್ಲೇ ಅಷ್ಟು ಡೀಪ್ ಇರೋ ಟನಲ್ ಇದೆ. ಈ ಟನಲ್ಲು Boston Harbor ಅಡಿಯಲ್ಲಿತ್ತು. ಈ ಟನಲ್ ಕೂಡ ಬಿಗ್ ಡಿಗ್ ಪ್ರಾಜೆಕ್ಟ್ ಅಡಿಲೇ ಬರುತ್ತೆ. ಈ tunnel almost two point six kilometre ಅಷ್ಟಿತ್ತು. ಇದರಲ್ಲಿ ಒನ್ ಪಾಯಿಂಟ್ ತ್ರೀ ಕಿಲೋಮೀಟರಷ್ಟು Boston Harbor ಅಡಿಯಲ್ಲಿತ್ತು. ಅಂದರೆ ಫಿಫ್ಟಿ ಪರ್ಸೆಂಟ್ ನೀರಡಿನೇ ಇರುತ್ತೆ. ಈ ಟನಲನ್ನು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಓಪನ್ ಮಾಡಿದರು. ಡೌನ್ ಟೌನ್ ಬಾಸ್ಟನ್ ಮತ್ತು ಲೋಗನ್ ಏರ್ಪೋರ್ಟನ್ನು ಕಡಿಮೆ ಟ್ರಾಫಿಕಲ್ಲಿ ಕಮ್ಮಿ ಡಿಸ್ಟೆನ್ಸಲ್ಲಿ ಕನೆಕ್ಟ್ ಮಾಡೋದು ಈ ಟನಲಿದ ಉದ್ದೇಶ. ಸುರಂಗದ ಮೇಲೆ Seaport District, South Boston water front, World Trade Center, ಹೊಸ ವಾಣಿಜ್ಯ ಮತ್ತು ರೆಸಿಡೆನ್ಷಿಯಲ್ ಏರಿಯಾ ಇತ್ತು. ಈಸ್ಟ್ ಬಾಸ್ಟನ್ ಸೈಡಲ್ಲಿ ವಿಮಾನ ನಿಲ್ದಾಣ ಮತ್ತು ವಿಮಾನದ ರನ್ವೇಗಳು, ಟ್ಯಾಕ್ಸಿವೇಗಳೆಲ್ಲ ಇತ್ತು.
ಹಾಗೆ ಈ ಸುರಂಗದ ಮೇಲೆ Boston ಬಂದರಿರೋದ್ರಿಂದ ದೋಣಿ, ಹಡಗು, ಫೇರಿಗಳೆಲ್ಲ ಓಡಾಡ್ತಿರುತ್ತೆ ಎಷ್ಟೊತ್ತಿಗೂ. ಫುಲ್ಲು ಲೈಟಿಂಗ್ ಎಲ್ಲ ಹಾಕಿ ಜಿಗಮಗ ಮಾಡಿದರು ಏರ್ಪೋರ್ಟಿಗೆ ಹತ್ತಿರ ಇಪ್ಪುದ್ರಿಂದ. ಈ ಟನಲಿಂದನೇ ನಮ್ದು ಎಕ್ಸಿಟ್ ಯಾವುದು ಅಂತ ಹೇಳಿ ಕಂಡ್ಕೊಂಡು ಹೋಯ್ತು ನಾವು. ಇಲ್ಲಿ ಟೋಟಲ್ ನಾಲ್ಕು ಟರ್ಮಿನಲ್ ಇತ್ತು, ಎ, ಬಿ, ಸಿ ಮತ್ತು ಇ. ಇ ಅಂದರೆ ಇಂಟರ್ನ್ಯಾಷ್ನಲ್ಲು. ಎಲ್ಲರಿಗೂ ಗೊತ್ತಿಪ್ಪು ಹಾಗೆ ಎಲ್ಲ ಏರ್ಪೋರ್ಟ್ಗಳನ್ನು ಆಲ್ಮೋಸ್ಟ್ ವಾಟರ್ ಬಾಡೀಸ್ ಹತ್ರ ಮಾಡಿರ್ತರು. ರೀಸನ್ ಎಂತಕ್ಕಂದರೆ ಎಂತಾದರೂ ಎಮರ್ಜೆನ್ಸಿ ಸಿಚುವೇಶನ್ ಬಂದರೆ ಸೀದಾ ನೀರಿಗೆ ಇಳಿಸೋಕತ್ತಂತ ಹೇಳಿ ಫೈರ್ ಕ್ರ್ಯಾಶನ್ನು ಅವಾಯ್ಡ್ ಮಾಡೋಕ್ಕೆ. ಅದೇ ಥರ Logan Airport general ಆಗಿ Boston Airport ಅಂತ ಕರೀತರು. ಇದ್ರದ್ದು ಹೆಸರು General Edward Lawrence Logan International Airport ಕೂಡ Boston Harbor ಬಳಿಯೇ ಇತ್ತು. ಹಾಗೆ ಇದರದ್ದು ಸುಮಾರು ರನ್ವೇಗಳು ಕೂಡ ನದಿ ಮೇಲೆ ಇತ್ತು. ಈ ಏರ್ಪೋರ್ಟ್ ನಮ್ಮ ಮನೆಯಿಂದ ಮೂವತ್ತು ಮೈಲಿ ದೂರದಲ್ಲಿತ್ತು. ಆಲ್ಮೋಸ್ಟ್ ನಮಗೆ ಒಂದು ಗಂಟೆ ಬೇಕು ಹೋಪಕ್ಕೆ. ಓನ್ ವೆಹಿಕಲ್ ಇದ್ದರೆ ಏರ್ಪೋರ್ಟಿಗೆ ಹೋಪಕ್ಕೆ ಸುಲಭ ಆಯಿತು, ಇಲ್ಲದೇ ಇದ್ದರೆ ಗ್ರೀನ್ ಲೈನ್ ಟ್ರೈನ್ ಇರುತ್ತು ಅಥವಾ ಶಟಲ್ ಬಸ್ ಇರುತ್ತೋ ಅದ್ರ ಮೂಲಕನೂ ಹೋಯ್ಲಕ್ಕು. ಪ್ಯಾಂಡಮಿಕ್ಕಿಂತ ಮೊದಲು ವರ್ಷಕ್ಕೆ ನಲವತ್ತು ಮಿಲಿಯನ್ ಪ್ರಯಾಣಿಕರು ಇದರಲ್ಲಿ ಟ್ರಾವೆಲ್ ಮಾಡ್ತಾಯಿದ್ರು. ಪ್ಯಾಂಡಮಿಕ್ ಟೈಮಲ್ಲೆಲ್ಲ ಹದಿನೈದು ಮಿಲಿಯನ್ ತನಕ ಇಳಿದಿತ್ತಂತೆ. ಈಗ ಪುನಃ ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ ಅದು ರಿಕವರಿಯಾಗಿ ನಲ್ವತ್ತು ಮಿಲಿಯನ್ ಹತ್ತತ್ರ ಬಂದಿತ್ತು. ಈ ಏರ್ಪೋರ್ಟು ಎರಡು ಸಾವಿರದ ಮುನ್ನೂರ ಎಂಬತ್ನಾಲ್ಕು ಎಕರೆ ವಿಸ್ತೀರ್ಣದಲ್ಲಿತ್ತು. ಇಲ್ಲೇ ಹೇಳ್ದಂಗೆ ನಾಲ್ಕು ಟರ್ಮಿನಲ್ ಇತ್ತು, ಎ, ಬಿ, ಸಿ ಮತ್ತು ಇ. ಇ ಇಂಟರ್ನ್ಯಾಷನಲ್ಗೆ. ಹಾಗೆ ಇಲ್ಲಿ ಆರು ರನ್ವೇಸ್ ಇತ್ತು. ನೈನ್ಟೀನ್ ಟ್ವೆಂಟಿ ತ್ರೀಯಲ್ಲಿ ಈ ಏರ್ಪೋರ್ಟ್ ಓಪನ್ ಆಗಿದ್ದು, ಇದಕ್ಕೆ ಆವಾಗ Boston Airport ಅಂತಲೇ ಹೆಸರಿದ್ದಿತ್ತು. ನೈನ್ಟೀನ್ ಫೋರ್ಟಿ ತ್ರೀಯಲ್ಲಿ Logan Airport ಅಂತ ಹೇಳಿ ರೀನೇಮ್ ಮಾಡಿದ್ರು, ಜನರಲ್ ಎಡ್ವರ್ಡ್ ಲಾರೆನ್ಸ್ ಅವರ ನೇಮಿಂದ. ಇದು ಅಮೇರಿಕದಲ್ಲೇ one of the oldest airport. ಈ ಏರ್ಪೋರ್ಟು ನಾ ಮೊದಲೇ ಹೇಳ್ದಂಗೆ Boston ಹ ಬಂದರ್ಗಳ ಮೇಲೆ ಇತ್ತು, ಅಂದರೆ ನೀರಿಂದ ಮೇಲಿತ್ತು. ಹಾಗಾಗಿ ಇದಕ್ಕೆ ಫ್ಲಡ್ ಬರಬಾರ್ದು ಅಂತ ಹೇಳಿ ಒಳ್ಳೆ ರೀತಿಯ ಇಂಜಿನಿಯರಿಂಗ್ ಟೆಕ್ನಿಕ್ಸನ್ನೆಲ್ಲ ಯೂಸ್ ಮಾಡಿದ್ದಾರೆ. ಎಲ್ಲ ಟರ್ಮಿನಲ್ಲಿಗೆ ಕನೆಕ್ಟ್ ಮಾಡೋದಕ್ಕೆ ಫ್ರೀ ಬಸ್ ಕೂಡ ಇತ್ತಿಲ್ಲಿ. ಈ ಏರ್ಪೋರ್ಟಲ್ಲಿ ಎನರ್ಜಿ ಸೇವಿಂಗ್ ಮಾಡೋದಕ್ಕೆ ಸುಮಾರು ಟೆಕ್ನಿಕ್ಕನ್ನೆಲ್ಲ ಯೂಸ್ ಮಾಡ್ತರು, ರೀಸೈಕ್ಲಿಂಗ್ ಮಾಡ್ತರು, ಸಸ್ಟೈನೇಬಲ್ ಎನರ್ಜಿ ಯೂಸ್ ಮಾಡ್ತರು, ಮಳೆ ನೀರಾವರಿ ಪದ್ಧತಿ ಕೂಡ ಯೂಸ್ ಮಾಡ್ತಾರಂತೆ. ನಮ್ಮದು ಮಾವನ ಅರೈವಲ್ ಟರ್ಮಿನಲ್ ಸಿ ಇದ್ದಿತ್ತು, ಅಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದ್ದಿತ್ತು ನಾವು ಅವರಿಗೆ. ಆ್ಯಕ್ಚುಲಿ ಫ್ಲೈಟ್ ಲ್ಯಾಂಡ್ ಆಗಿ ಸುಮಾರು ಹೊತ್ತಾಯಿದ್ದಿತ್ತು, ಅವ್ರದ್ದು ಲಗೇಜ್ ಮಾತ್ರ ಸಿಕ್ಕಿರಲಿಲ್ಲ. ಸುಮಾರು ಒಂದು ಗಂಟೆ ಹೊತ್ತು ನಮ್ದು ಇಲ್ಲೇ ಹೋಯಿತು.
ನಂಗೆ ಇದು ಎಷ್ಟೊತ್ತಿಗೂ ಎಣಿಸ್ತಾ ಇರುತ್ತೆ, ಯಾವಾಗಂದರೆ ರೋಡಲ್ಲಿ ಸುಮಾರು ಕಾರ್ ಇರುತ್ತೆ, ಸುಮಾರು ಟ್ರೈನ್ ತುಂಬ ಜನ ಇದ್ದರು, ಏರ್ಪೋರ್ಟ್ ತುಂಬ ಜನ, ಏರ್ಪೋರ್ಟಲ್ಲಿ ಪಿಕಪ್ ಮಾಡೋಕ್ಕೆ ಜನ, ಏ ಆಮೇಲೆ ಫ್ಲೈಟಲ್ಲೂ ಸಿಕ್ಕಾಪಟ್ಟೆ ಜನ, ಎಲ್ಲ ಎಲ್ಲಿಗೆ ಹೋದರು?
ನಾವು ಹಾಗೆ ತಿರುಗ್ತಾ ಇರುತ್ತೆ, ಅದು ಬೇರೆ ಪ್ರಶ್ನೆ. ಸುಮಾರು ಹೊತ್ತು ಕಾರಲ್ಲಿ ವೆಯ್ಟ್ ಮಾಡ್ತು. ಆಮೇಲೆ ಏರ್ಪೋರ್ಟ್ ಒಳಗೆ ಹೋಗಿ ಅವ್ರಿಗೆ ಲಗೇಜ್ ತಗೊಂಬಕ್ಕೆ ಹೆಲ್ಪ್ ಮಾಡುವ ಅಥವಾ ಎಂತಕ್ಕೆ ಸಿಕ್ಕಲಿಲ್ಲ ಅಂಥೇಳಿ ತಿಳ್ಕೊಂಬ ಅಂತ ಒಳಗೆ ಹೋತಿತ್ತು. ನಮ್ಮ ಇಂಡ್ಯಾದಲ್ಲೆಲ್ಲ ಹಿಂಗಂದರೆ ಹೊರಗೆ ನಾವು ಡ್ರಾಪ್ ಮಾಡಿ ಹೋಯ್ಕೊ. ಇಲ್ಲೂ ಲಗೇಜ್ ಕ್ಲೈಮಿಗೆಲ್ಲ ಯಾರು ಬೇಕಾದ್ರೂ ಹೊಯ್ಲಕ್ಕು. ಹಾಗೆ ಎಂಟರ್ ಆಪತ್ತಿಗೂ ಕೂಡ ಸೆಕ್ಯೂರಿಟಿ ಚೆಕಿಂಗ್ ತನಕನೂ ಯಾರು ಬೇಕಾದರೂ ಹೊಯ್ಲಕ್ಕು. ಸೊ ನಾನು ಅತ್ತೆ ಹೋಗಿ ಎಂತ ಆತಿತ್ತು ಅಂಥೇಳಿ ಕಣ್ಕಂಡು ಬಪ್ಪ ಅಂಥೇಳಿ ಹೋತಿತ್ತು. ಇವ್ರು ಕಾರಲ್ಲೇ ಕೂತಿದ್ರು, ಮತ್ತು ಹಿಂದಿಂದ ಬೇರೆ ಯಾವುದಾದ್ರೂ ಕಾರ್ ಬಂದರೆ ರಗಳೆ ಹಾಕೋಕ್ಕಾಗಲ್ಲ ಅಂತ. ಇದು ನಮ್ಮದು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಕಂಪೇರ್ ಮಾಡಿದ್ರೆ ಚಿಕ್ಕದೇ. ನೆಕ್ಸ್ಟ್ ಟೈಮ್ ನಾನು ಡಿಪಾರ್ಚರ್ ಸೈಡಲ್ಲಿ ಎಂಟರ್ ಆದಾಗ ಏರ್ಪೋರ್ಟ್ ಹೆಂಗಿತ್ತು ಅಂಥೇಳಿ ನಿಮಗೆಲ್ಲ ತೋರಿಸ್ದೆ. ಹೀಗೆ ಮುಂದೆ ಬಂತು, ಅಲ್ಲಿ ಮಾವ ನಿಂತಿದ್ರು, ಹಾಯ್ ಮಾಡಿದ್ರು. ನಿಮ್ಗೆ ಗೊತ್ತಾಯ್ತೋ ಇಲ್ದೋ ಗೊತ್ತಿಲ್ಲ.
ಮಾವ ಬಂದಿದ್ದಾರೆ. Going back.
Full ಈಗ ನಮ್ಮ ಸುತ್ತ ಕಾಣ್ತಿಪ್ಪುದೆಲ್ಲ ಏರ್ಪೋರ್ಟು, ಅಲ್ಲೆಲ್ಲ ಏರ್ಕ್ರಾಫ್ಟ್ಸು ಎಲ್ಲ ಕಾಣ್ತಿತ್ತು ನಿಮಗೆ. ಮಾವನ ಕರ್ಕೊಂಡು ವಾಪಸ್ ಈಗ ಮನೆಗೆ ಹೋಗ್ತಾ ಇತ್ತು. ಈಗ ಇನ್ನೂ ಸ್ವಲ್ಪ ಜಾಸ್ತಿನೇ ಟ್ರಾಫಿಕ್ ಇರುತ್ತು, ಎಂತಕ್ಕಂದರೆ ಎಲ್ರಿಗೂ ಕೆಲಸ ಬಿಡೋ ಟೈಮ್ ಆಗಿರುತ್ತೀಗ.
ಅಲ್ಲಿ ಮೇಲೂ ಎಲ್ಲ ಸುಮಾರು ವಿಮಾನ ಇತ್ತು. ನಾನು ಆಗೆಲ್ಲ ಹೇಳ್ತಿದ್ನಲ್ಲ, ನೀರಡಿ ಅಷ್ಟಿತ್ತು ಇಷ್ಟಿತ್ತು ಅಂತ ಹೇಳಿ. ಈ ಮ್ಯಾಪಲ್ಲಿ ಗೊತ್ತಾತ್ ಕಾಣಿ, ಸುಮಾರು ಇಷ್ಟು ಡಿಸ್ಟೆನ್ಸ್ ಹಾಪಕ್ಕೂ ಆ ಮುಂದಿನ ಭಾಗ ಅಷ್ಟು ನೀರಲ್ಲೇ ಇತ್ತು. ಅದೇ ಟೆಡ್ ವಿಲಿಯಮ್ಸ್ ಟನಲ್ ಇದು. ನಾವು ಮಾವನ ಏರ್ಪೋರ್ಟಿಂದ ಮನೆ ಕರ್ಕೊಂಡು ಹೋಗೋ ಟೈಮಿಗೆ ಆಲ್ಮೋಸ್ಟ್ ಮೇಘ ನನಗೆ ಆಫೀಸ್ ಬಿಡೋ ಟೈಮ್ ಆಗಿದ್ದಿತ್ತು. ಹಾಗೆ ಮನೆಗೆ ಹೋಗ್ತಾ ಅವಳ ಆಫೀಸ್ ಹತ್ರ ಹೋಗಿ ಅವಳನ್ನು ಕರ್ಕೊಂಡು ಮನೆಗೆ ಹೋಯಿತು. Thank you thank you for watching. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬನ್ನಿ, ನಮಸ್ಕಾರ, ಬನ್ನಿ.
ಬನ್ನಿ, ನಮಸ್ಕಾರ.
ಆರು ಗಂಟೆ ಐದು.